ಇಂದು ವಿಶೇಷವಾಗಿರುವಂಥ ಈ ಒಂದು ಸಭೆಯಲ್ಲಿ ಸದಾ ಸ್ಮರಣೆಗೊಳ್ಳುತ್ತಿರುವಂಥ ಈ ದೇಶದ ಮಹಾಭಕ್ತ, ನಮ್ಮ ನಾಡಿನ ಖ್ಯಾತಿಯ ದೈವಪುರುಷ ಅಂಜನಾದ್ರಿಯ ಆಂಜನೇಯನನ್ನು ಹಾಗೂ ಅದೇ ಆಂಜನೇಯ ಇಲ್ಲಿ ಬಂದು ನಿಲ್ಲಿಸಿ ಅಭಯಾಂಜನೇಯ ಆಗಿರುವಂಥ ಈ ಪುಣ್ಯಕ್ಷೇತ್ರದ ಅಭಯಾಂಜನೇಯ ದೇವಸ್ಥಾನದ ಅಧಿದೈವರಾಗಿರುವಂಥ ದೈವ ದೈವಶಕ್ತಿಯನ್ನು ಮತ್ತು ಇಲ್ಲಿ ನೆರೆದಿರುವಂಥ ಅಭಯಾಂಜನೇಯ ದೇವಸ್ಥಾನದ ಸಮಸ್ತ ಅಧ್ಯಕ್ಷರೇ, ಟ್ರಸ್ಟಿಗಳೇ ಮತ್ತು ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಬಹಳಷ್ಟು ವಿಷಯ ಇದೆ. ಯಾಕೆಂದರೆ ಹನುಮಂತ ಅನ್ನೋದು ಅದೊಂದು ದಿವ್ಯವಾಗಿರುವಂಥ ಶಕ್ತಿ. ರಾಮ, ರಾಮನ ಪರಿವಾರ ಮತ್ತು ಒಂದು ರಾಮಾಯಣ ಇದೆಲ್ಲದು ನಡೆದಿದೆ ಅಂತಂದರೆ ಅದಕ್ಕೆ ಅತ್ಯಂತ ಶಕ್ತಿ ತುಂಬಿರುವಂಥ ಪಾತ್ರ ಅಥವಾ ದೈವಶಕ್ತಿ ಯಾವುದಾದ್ರೂ ಇದ್ದರೆ ಅದು ನಮ್ಮ ಆಂಜನೇಯ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಉತ್ತರ ಭಾರತದ ಒಂದು ದೊಡ್ಡ ರಾಜಮನೆತನವನ್ನು, ದೇಶವನ್ನೇ ಆಳುವಂಥ ಒಂದು ರಾಜಮನೆತನ ಸಂಕಷ್ಟಕ್ಕೆ ಈಡಾದಾಗ ದಕ್ಷಿಣ ಭಾರತಕ್ಕೆ ಬಂದಂಥ ರಾಮನನ್ನ ಕೈ ಹಿಡಿದು ರಾಮನಿಗೆ ಭಂಟನಾಗಿ ಭಕ್ತನಾಗಿ ರಾಮನಿಗಿಂತಲೂ ಅತ್ಯಂತ ಭಕ್ತರಿಗೆ ಜನಪ್ರಿಯತೆಯನ್ನ ಮತ್ತು ಭಕ್ತಿಯನ್ನು ಹೊತ್ತು ಈ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠ ಸಾಧಕ ಅನಿಸಿಕೊಂಡಿರುವಂಥ ಯಾವುದಾದ್ರೂ ದೈವ ಐತೆ ಅಂದ್ರೆ ಅದು ಆಂಜನೇಯ ದೇವರು ಒಂದೇನೆ, ಹನುಮಪ್ಪ ಒಬ್ಬನೇ. ನಾವು ನೀವೆಲ್ಲ ಗಮನಿಸಿದ ಹಾಗೆ ಭಾರತ ದೇಶದಲ್ಲಿ ರಾಮ ಇಲ್ಲದ, ರಾಮನ ದೇವಸ್ಥಾನಗಳಿಲ್ಲದ ಊರುಗಳು ಸಿಗಬಹುದು, ಆದರೆ ಹನುಮಂತ ಇಲ್ಲದ ಊರುಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹನುಮಂತ ಅಷ್ಟು ಜನಪ್ರಿಯತೆಯನ್ನು ಹೊಂದಿದ ಅಥವಾ ದೊಡ್ಡ ದೈವಶಕ್ತಿಯಾಗಿ ನಿಂತ್ಕೊಂಡು ಈ ದೇಶಕ್ಕೆ ಅಂತ ಕೇಳಿದ್ರೆ, ನಮ್ಮ ದೇಶ ಭಕ್ತಿ ಪ್ರಧಾನವಾಗಿರುವಂಥ ದೇಶ. ಪೂಜಿಸಿಕೊಳ್ಳೋದಕ್ಕಿಂತಲೂ ಪೂಜೆ ಮಾಡೋದೇ ದೊಡ್ಡದು ಅಂತನ್ನುವಂಥ ಭಾವನೆ ಇರುವಂಥ ದೇಶ. ಆದ ಕಾರಣವಾಗಿ ಹನುಮಂತ ತನ್ನ ಆರಾಧ್ಯ ದೇವರಿಗಿಂತಲೂ ದೊಡ್ಡವನಾಗಿ ನಿಂತ್ಕೊಳ್ಳಲಿಕ್ಕೆ ಕಾರಣ ಆಯ್ತು ಅಂತನ್ನುವಂಥದ್ದನ್ನು ನಾವ್ಯಾರು ಮರಿಬಾರದು. ಭಕ್ತಿಗೆ ಬಹಳ ದೊಡ್ಡ ಶಕ್ತಿ ಇದೆ ಅಂತನ್ನುವಂಥದ್ದನ್ನ ತೋರಿಸಿಕೊಟ್ಟಂತವ ಹನುಮಂತ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳೋದಾದ್ರೆ, ಸಮುದ್ರದಲ್ಲಿ ಹಾಕುವಂಥ ಎಲ್ಲಾ ಕಲ್ಲುಗಳು ಮುಳುಗೋ ಸಂದರ್ಭದಲ್ಲಿ ರಾಮನ ಹೆಸರನ್ನು ಬರೆದು ಹನುಮಂತ ನೀರಿಗೆ ಎಸೆತಿದ್ದ ಕಲ್ಲು ತೀರ್ತಿತ್ತು. ಆದ್ರೆ ಅದೇ ರಾಮ ನಾನು ಪರೀಕ್ಷೆ ಮಾಡ್ತೇನೆ ಅಂತ ಹೋದಾಗ ಆತನ ಕಲ್ಲು ಮುಳುಗಿತು. ಯಾಕೆ ಅಂತ ಕೇಳಿದಾಗ ಅಲ್ಲಿ ನಾನು ಅನ್ನೋದು ರಾಮನಲ್ಲಿ ಇತ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ಅದು ಮುಳುಗಿತು. ಇಲ್ಲ, ನಂದೇನಿಲ್ಲ, ಎಲ್ಲ ನಿಂದೆ ಅನ್ನುವಂಥ ಭಕ್ತಿಯನ್ನು ತೋರಿಸಿದ ಹನುಮ, ಹೀಗಾಗಿ ರಾಮನ ಹೆಸರಿನ ಮೇಲಿನ ಕಲ್ಲು ನಿಂತು ಅಂತ ಅನ್ನುವಂಥದ್ದು. ದೇವರನ್ನೇ ಮೀರಿಸುವಂತ ದೊಡ್ಡ ಶಕ್ತಿ ಯಾರಿಗೆ ಐತೆ ಅಂದ್ರೆ ಕೇವಲ ಭಕ್ತನಿಗೆ ಮಾತ್ರ. ಅಂಥದ್ದೊಂದು ಭಕ್ತಿಯನ್ನ ಈ ನಾಡಿಗೆ ತೋರಿಸಿಕೊಟ್ಟಂತವ ಹನುಮಂತ. ಅಂತ ಹನುಮಂತನನ್ನ ಕೈ ಹಿಡಿದುಕೊಂಡು ಅಥವಾ ಹನುಮಂತನ ಬೆನ್ನಿಗೆ ನಿಂತು ನೀವೆಲ್ಲರೂ ಕೂಡ ಅದ್ಭುತವಾಗಿರುವಂತ ಒಂದು ಕೆಲಸವನ್ನು ಮಾಡಿದ್ರಿ. ಈ ವಾರ್ಡಿನೊಳಗ ಸಣ್ಣದಾಗಿರುವಂಥ ಮಂದಿರವನ್ನು ಜೀರ್ಣೋದ್ಧಾರಗೊಳಿಸಿ ಅದನ್ನು ಮತ್ತೆ ಮರುಪ್ರತಿಷ್ಠಾಪನೆ ಮಾಡಿ ಈ ಭಾಗದಲ್ಲಿ ಅಭಯಾಂಜನೇಯ ದೇವಸ್ಥಾನವನ್ನು ಎದ್ದು ನಿಲ್ಲುವಂಗೆ ಮಾಡಿರುವಂಥ ನಿಮ್ಮೆಲ್ಲರ ಭಕ್ತಿಗೆ ನಿಜಕ್ಕೂ ಕೂಡ ಹನುಮಂತ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತಾನೆ. ಸೊ ಹನುಮಂತನ ಬೆನ್ನಿಗೆ ಬಿದ್ದವರು ನನ್ನ ಗಮನಕ್ಕೆ ಬಂದಂಗೆ ರಾಮನೇ ಪಾರಾಗಿ ಹೋದ ಮೇಲೆ ಇನ್ನು ನೀವು ಆರಾಮಾಗಿ ಪಾರಾಗಿ ಬಿಡ್ತೀರಿ ಅಂತ ಅನ್ನುವಂಥ ಭರವಸೆ ನನಗದ. ಆತನ ಬೆನ್ನಿಗೆ ಬಿದ್ದವರು ಎಲ್ಲರೂ ಕೂಡ ಆರಾಮಾಗಿ ಪಾರಾಗ್ಲಿಕ್ಕೆ ಸಾಧ್ಯವಾದ ಆತನ ಭಕ್ತಿಯಲ್ಲಿ ನೀವು ನಿಜಕ್ಕೂ ಕೂಡ ಬಹಳ ವಿಶಿಷ್ಟವಾಗಿರುವಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಆತನ ಶಕ್ತಿ ನಿಮ್ಮೆಲ್ಲರನ್ನು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅದು ವಿಶೇಷವಾಗಿ ಹನುಮಂತನ ಜಯಂತಿ ದಿನನೇ ಜಾತ್ರಾ ಮಹೋತ್ಸವ. ಮತ್ತೊಂದು ವಿಶೇಷ ಏನಂದ್ರೆ ರಾಮನವಮಿಯ ದಿನವೇ ದಿನವೇ ಹನುಮಂತನ ಮೂರ್ತಿ ಪ್ರತಿಷ್ಠಾಪನೆ. ನಾನು ಒಂದ್ಸರಿ ಮರಿಯಪ್ಪನವ್ರ ಮನೆಗೆ ಬಂದಾಗ ಯಪ್ಪ ಹಿಂಗೆ ನಡೆದೈತಿ ಇದನ್ನ ಹೆಂಗೆ ಮಾಡಮ್ಮ ಅಂತಂದಾಗ ಕ್ಯಾಲೆಂಡರ್ ನೋಡಿದಾಗ ನನಗೆ ಸುಲಭ ಅನಿಸಿದ್ದೇನು ಅಂದರೆ, ಇದನ್ನ ಹೆಂಗೆಂಗೋ ಮಾಡೋದಕ್ಕಿಂತಲೂ ಎರಡೂ ಒಂದೇ ಸಮಯಕ್ಕೆ ಬರ್ತಾವೆ, ಒಂದು ಮೂರ್ನಾಲ್ಕು ದಿನಗಳಲ್ಲಿ ಒಂದು ವಾರದಲ್ಲಿ ಇದನ್ನ ಹಂಗೆ ಸೆಟ್ ಮಾಡೋಣ ಅಂದ್ಕೊಂಡು ನಾನು ಆ ಮುಹೂರ್ತ ಕೊಟ್ಟೆ. ಆದರೆ ನನಗೆ ಭಯ ಇತ್ತು, ಇದಾಗುತ್ತೋ ಇಲ್ಲ, ಅಷ್ಟರೊಳಗೆ ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ. ಬಟ್ ಇಡೀ ನೀವೆಲ್ಲರೂ ಟ್ರಸ್ಟ್ನವರು ಮರಿಯಪ್ಪ ನಿಜಕ್ಕೂ ಕೂಡ ಇದನ್ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಅವತ್ತಿನ ದಿನನೇ ಪ್ರತಿಷ್ಠಾಪನೆ ಮಾಡಬೇಕು ಮತ್ತು ಆಂಜನೇಯನ ಜಯಂತಿ ದಿನವೇ ಅದನ್ನೇನು ಜಾತ್ರೆ ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ವಿಶೇಷವಾಗಿರುವಂಥ ಸಂಕಲ್ಪ ಇವತ್ತು ಈ ಕಾರ್ಯ ಪೂರ್ಣಗೊಳ್ಳಲಿಕ್ಕೆ ಸಾಧ್ಯವಾಯಿತು. ಇದು ನಿರಂತರವಾಗಿ ನಡೀತಾ ಬರಲಿ. ಇಲ್ಲಿರುವಂಥ ಸುತ್ತಮುತ್ತ ಹತ್ತಾರು ವಾರ್ಡ್ಗಳಿಗೆ ಇದೊಂದು ಮಾದರಿಯ ವಾರ್ಡಾಗಿ, ಮಾದರಿಯ ಒಂದು ದೇವಸ್ಥಾನವಾಗಿ ದೇವಸ್ಥಾನ ನಿಲ್ಲಲಿ. ನಾನಂತೂ ಸದಾಕಾಲವೂ ನಿಮ್ಮ ಜೊತೆಗೆ ಇದ್ದೀನಿ. ನೀವು ಯಾವಾಗ ಕರೀತೀರಿ ಯಾವಾಗ ಬಂದು ಹನುಮಂತನ ಸೇವೆ ಮಾಡ್ಲಿಕ್ಕೆ ನಾನು ಒಬ್ಬ ಭಕ್ತನಾಗಿ ಸಿದ್ಧನಿದ್ದೀನಿ ಅಂತ ಅನ್ನುವಂಥ ಮಾತನ್ನು ಮಾತನಾಡ್ತಾ, ತಾವೆಲ್ಲರೂ ಒಂದ್ಸಾರಿ ಆ ಸಮೀಪದ ಮಸ್ಕಿ ಸಮೀಪದ ಇರಕಲ್ ಮಠಕ್ಕೆ ಒಂದ್ಸಾರಿ ಬಂದು ಆ ಪ್ರಾಂಗಣವನ್ನು ನೋಡ್ಕೊಂಡು ಬರಬೇಕು. ಅಲ್ಲೊಂದು ಶಿವಶಕ್ತಿ ಪ್ರತಿಷ್ಠಾಪನೆ ಆಗ್ಯದ, ಒಂದು ಅನಾಥಾಶ್ರಮ ನಡೀತಾ ಇದೆ, ಹಾಸ್ಟೆಲ್ ನಡೀತಾ ಇದೆ, ಇಂಥದ್ದೊಂದು ಶಾಲಾ ಕಾಲೇಜ್ ನಡೀತಾ ಇದೆ. ನೀವೆಲ್ಲರೂ ಕೂಡ ಒಂದ್ಸರಿ ಬಂದು ಅದನ್ನು ನೋಡ್ಕೊಂಡು ಬರಬೇಕು ಅಂತ ಒಂದ್ಸರಿ ತಮ್ಮ ಜೊತೆ ಮಾತನಾಡ್ಕೊಳ್ತಾ, ಮತ್ತೊಂದು ಸಾರಿ ಬಂದಾಗ ನಾವೆಲ್ಲರೂ ಸೇರ್ಕೊಂಡು ದೇವಸ್ಥಾನದ ಅಭಿವೃದ್ಧಿಗೆ ಇನ್ನೇನೇನು ಮಾಡ್ಬೋದು ಅಂತ ಅನ್ನುವಂಥ ಒಂದು ಸಭೆಯನ್ನು ಮಾಡಿ ಬೇಕಾದಂಥ ರೀತಿ ಯೋಜನೆಗಳನ್ನು ರೂಪಿಸಿ ತನ್ನ ಖರ್ಚಿನ ಮೇಲೇ ಆಂಜನೇಯ ದೇವಸ್ಥಾನ ನಡಿಬೇಕು. ನಾವ್ಯಾರೂ ಕೂಡ ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಾರ್ದಂಗೆ ಸುಲಭವಾಗಿ ದೇವಸ್ಥಾನ ನಡೆಯುವಂಥ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಫ್ಯೂಚರಿಗೆ ಅದು ದೊಡ್ಡ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಮತ್ತೊಮ್ಮೆ ಬಂದಾಗ ಮಾತನಾಡ್ತೀನಿ ಹೆಚ್ಚಿಗೆ. ಈಗ ಸಮಯ ಆಗಿರೋದ್ರಿಂದ ಎಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರಿಗೂ ರಾಮ ಮತ್ತು ಹನುಮನ ಆಶೀರ್ವಾದ ಸದಾಕಾಲವೂ ಸಿಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.